Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಇಲ್ಲಿ ಮೊದಲಿಗೆ ಏನಾಗುತ್ತಪ್ಪ ಅಂದರೆ, ಈ ಸಂಚಿಕೆ ಆರಂಭದಲ್ಲಿ ಈ ಕಡೆ ಶ್ರವಣ್ ಅವರು ಮನೇಲಿ ಬುಕ್ನ ಇಟ್ಕೊಂಡು ಓದ್ತಾ ಕೂತಿರ್ತಾರೆ. ಆಗ ಅಪ್ಪ ಟೈಮ್ ಆಯಿತು ಅಂದ್ಬಿಟ್ಟು ಅಶ್ವಿನಿ ಬರ್ತಾಳೆ. ಆಗ ಹೌದು ಮಗಳೇ, ಟೈಮ್ ಆಯಿತು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಭೂಮಿ ಕೇಸ್ ತಗೊಳ್ಳೋಕ್ಕೆ ಶ್ರವಣ್ಗೆ ಅಷ್ಟಾಗಿ ಇಷ್ಟ ಇರಲ್ಲ. ಈ ಕಡೆ ಈ ಅಶ್ವಿನಿ ಬಲವಂತ ಮಾಡಿದ್ದಕ್ಕೋಸ್ಕರನೇ ಈ ಕೇಸ್ನ ತಗೊಂಡಿರ್ತಾನೆ. ಅಪ್ಪ, ನೀವು ಈ ಒಂದು ಕೆಲಸ ಮಾಡ್ತಿರೋದು ನಿಷ್ಠೆಯಿಂದ ಅಲ್ವಾ ಅಪ್ಪ? ಈ ಭೂಮಿ ತಾಯಿ ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಆಗುತ್ತೆ ಅಲ್ವಾ ಅಂದಾಗ, ಹೌದು ಕಂದ, ಶಿಕ್ಷೆ ಆಗುತ್ತೆ. ನಿಮಗೆ ಅವಳ ಮೇಲೆ ಏನಾದರೂ ಸಾಫ್ಟ್ ಕಾರ್ನರ್ ಇದೆಯಾ ಅಪ್ಪ ಅಂದಾಗ, ಇಲ್ಲ ಕಂದ, ನನಗೆ ಅವಳ ಮೇಲೆ ಸಾಫ್ಟ್ ಕಾರ್ನರ್ ಇತ್ತು ಮೊದಲು. ಅವಳು ನೀರಿಗೆ ಬಿದ್ದಿದ್ದಾಗ ಅಂದರೆ ಅನಿಸುತ್ತೆ, ಇಲ್ಲ ಅವಳು ಮೊದಲು ಹುಡುಗಿನೇ ಆಗಿದ್ಲು, ಒಳ್ಳೆ ಹುಡುಗಿನೇ ಆಗಿದ್ಲು, ಈಗ ಅಜಿತ್ನ ಮದುವೆ ಆಗಿ ಇಷ್ಟೊಂದೆಲ್ಲ ಬದಲಾಗಿರೋದು ಅಂದ್ಬಿಟ್ಟು ಶ್ರವಣ್ ಈ ಕಡೆ ಅಶ್ವಿನಿ ಹತ್ರ ಹೇಳ್ತಾ ಇರ್ತಾನೆ. ಆಗ ಅವನಿಗೆ ಅವಳ ಮೇಲೆ ತುಂಬಾ ಪ್ರೀತಿ ಇದೆ ಅಂತ ಹೇಳಿಬಿಟ್ಟು ಒಳೊಳಗಡೆ ಅಂದ್ಕೊಂಡಿದ್ದು, ಇನ್ನು ಮುಂದೆ ನಾನು ನ್ಯಾಯಪರವಾಗಿ ಓಡಾಡ್ತೀನಿ, 100 ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸ್ಬೇಕನ್ನೋದು ನಿರಪರಾಧಿಗೆ ಶಿಕ್ಷೆ ಆಗೋದನ್ನು ತಡಿಬೇಕು, ಈ ಕೆಲಸನ ನಾನು ಇನ್ನು ಮುಂದೆ ನಿಷ್ಠೆಯಿಂದ ಮಾಡ್ತಾ ಇದ್ದೀನಿ ಅಂದಾಗ, ಸರಿ ಟೈಮ್ ಆಯಿತು, ಡ್ರೆಸ್ನ ಹಾಕ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ರೂಮ್ಗೆ ಹೋಗಿ ಲಾಯರ್ ಕೋಟ್ ಮತ್ತು ಬುಕ್ಸ್ ಎಲ್ಲನೂ ಸಹ ಎತ್ಕೊಂಡು ಶ್ರವಣ್ ಬರ್ತಾರೆ ಹಾಲ್ಗೆ. ಶ್ರವಣ್ ಈ ರೀತಿ ಆಗಲಿಕ್ಕೆ ಕಾರಣ ಈ ಅಶ್ವಿನಿ ಅಂದರೆ ಮನಸ್ವಿನಿ, ಭೂಮಿ ವಿರುದ್ಧ ಎತ್ಕಟ್ಟಿದ್ದೆ ಈ ಅಶ್ವಿನಿ. ಈ ರೀತಿ ಒಂದು ಕೆಲಸನ ಕೇಸ್ನ ತಗೊಳ್ಳೋ ಒಂದು ಪ್ಲಾನ್ ಮಾಡಿರ್ತಾರೆ. ನಂತರ ನಮ್ಮ ಶ್ರವಣ್ ಅವರು ಶಾರದಾ ಫೋಟೋದ ಮುಂದೆ ನಿಂತ್ಕೊಂಡು ಬಂದು ನಿಂತು, ಶಾರದಾ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ, ಮಾಡ್ತಾ ಇರೋದು ತುಂಬ ವರ್ಷಗಳ ನಂತರ, ಇದಕ್ಕೆ ನಿನ್ನ ಬ್ಲೆಸ್ಸಿಂಗ್ಸ್ ಇರುತ್ತೆ ಅಲ್ವಾ, ಸೊ ಈ ಕೇಸ್ ಎಲ್ಲ ಗೆಲ್ಲೋ ಥರ ನೀನು ಮಾಡಬೇಕು, ನನ್ನ ಮುಂದೆ ನಾನು ನಿನ್ನ ಮುಂದೆ ನಾನು ನಿಂತ್ಕೊಂಡು ಕೇಳ್ಕೊತಾ ಇದ್ದೀನಿ ಅಂದ್ಬಿಟ್ಟು ಶಾರದಾ ಫೋಟೋ ಮುಂದೆ ನಿಂತ್ಕೊಂಡು ಹೇಳ್ತಿರ್ತಾರೆ. ಭೂಮಿ ಅಲ್ಲೇ ಇದ್ರೂ ಅವರಿಗೆ ಗೊತ್ತಾಗ್ತಾ ಇರಲ್ಲ. ಇನ್ನು ಮನೇಲಿ ಅಜಿತ್ ಮತ್ತು ಭೂಮಿ ಇಬ್ಬರೂ ಕೂಡ ಕೆಲಸಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು ಹಾಲ್ಗೆ ಬರ್ತಾರೆ. ಅಲ್ಲಿ ದೇವ್ಯಾನಿ ನೋಡಿಬಿಟ್ಟು ದೇವ್ಯಾನಿನ ನೋಡ್ತಾರೆ. ನೋಡಿ ಮಾತಾಡ್ಸಿದ್ರೆ ಹಾಗೆ ಗುಡ್ ಮಾರ್ನಿಂಗ್ ಅಂತ ಅಂದ್ಬಿಟ್ಟು ಇಲ್ಲಿ ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಆಗ ಅಷ್ಟರಲ್ಲಿ ಶ್ರವಣ್ ಮತ್ತು ಅಶ್ವಿನಿ ಇಬ್ಬರು ಕೂಡ ಬಂದಿರೋದನ್ನ ಎಲ್ಲರೂ ಕೂಡ ನೋಡ್ತಾರೆ. ಅರೆ ಬಾವ ಏನಿದು ಈ ಡ್ರೆಸ್ಸಲ್ಲಿ ಬಂದಿದ್ದೀರಾ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ಮಾವ, ಮತ್ತು ಏನಾದರೂ ಲಾಯರ್ ಕೇಸ್ ಮಾಡಬೇಕು ಅಂತ ಇದ್ದೀರಾ, ಅಂತ ಹೇಳಿಬಿಟ್ಟು ದೇವ್ಯಾನಿ ಕೇಳಿದಾಗ ಹೌದು ದೇವ್ಯಾನಿ ಅಂತ ಅಂತಾರೆ. ಅಪೇಕ್ಷಾ ಬಂದು ನೀವು ಈ ರೀತಿ ಒಂದು ಡ್ರೆಸ್ ಹಾಕಿ ಬಂದಿದ್ದೀರಲ್ಲ, ಅದು ತುಂಬಾ ಚೆನ್ನಾಗಿ ಕಾಣ್ತಿದೆ, ಎಲ್ಲರನ್ನು ನೋಡಿ ಶ್ರವಣ್ ಲಾಯರ್ ಕೋಟ್ ಹಾಕೊಂಡು ಬಂದಿದ್ದೀಯಾ ಅಂದ್ಬಿಟ್ಟು ಸಂಗೀತ ಕೇಳ್ತಾರೆ. ಹೌದು, ಏನೋ ಮಗನೇ ಅಂತ ಹೇಳಿಬಿಟ್ಟು ಅಜ್ಜಿನೂ ಕೂಡ ಸಹ ಕೇಳ್ತಾರೆ. ಆಗ ಇನ್ಮುಂದೆ ಲಾಯರ್ ಕೆಲಸನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಶ್ರವಣ್ ಹೇಳ್ತಾರೆ. ಅಯ್ಯೋ ಹೌದೇನೋ, ತುಂಬ ಖುಷಿ ಆಗ್ತಾ ಇದೆ ಕಣೋ ಅಂತ ಅಂದಾಗ ಹೌದು ಹೌದು, ಯಾರ್ಯಾರು ಅಪರಾಧಿಗಳು ಬೇಕಾಬಿಟ್ಟಿ ಓಡಾಡ್ತಿದ್ದಾರಲ್ಲ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಲ್ವಾ ಅಂದಾಗ ಇನ್ನು ರಮಣಿದ್ದವರು ಶ್ರವಣ್ ನೀನು ಅವಾಗ ತಗೊಂಡಿದ್ದ ಕೇಸ್ನ ಒಂದು ಕೇಸ್ನು ಸೋತಿರೋ ಒಂದು ಇದೆ ಇಲ್ಲ, ನಮ್ಮ ಮನೆ ತುಂಬ ಕ್ಲೈಂಟ್ ತುಂಬಿರ್ತಿದ್ರು, ಈ ರೀತಿ ಕೆಲಸ ಮಾಡ್ತಿದ್ದೆ, ನೀನು ಅಷ್ಟು ಗೆಲುವನ್ನು ಸಾಧಿಸ್ತಿದ್ದೆ ಈ ಲಾಯರ್ ಕೆಲಸದಲ್ಲಿ. ಈಗ ನೀನು ಈ ಥರ ಲಾಯರ್ ಆಗಿ ಕೋರ್ಟ್ ಹಾಕಿ ಬಂದಿರೋದು ತುಂಬ ಖುಷಿ ಆಗ್ತಿದೆ ಶ್ರವಣ್ ಅಂದ್ಬಿಟ್ಟು ರಮಣ್ ಅವರು ಕೂಡ ಹೇಳ್ತಾ ಇರ್ತಾರೆ. ಹೌದು, ಎಲ್ಲದಕ್ಕೂ ಕಾರಣ ನನ್ನ ಮಗಳೇ, ಅವಳೇ ಈ ಒಂದು ಕೆಲಸ ಮಾಡಬೇಕು ಅಂತ ಆಸೆ ಪಟ್ಟಿದ್ದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಓಹೋ ಅಶ್ವಿನಿದೇನ ಈ ಪ್ಲ್ಯಾನು ಎಲ್ಲ ನಾನು ಹೇಳಿದ ಥರನೇ ಮಾಡ್ತಾ ಇದ್ದಾಳೆ ಅಂತ ದೇವ್ಯಾನಿ ಬೀಗ್ತಾ ಇರ್ತಾಳೆ. ಅಲ್ಲಮ್ಮವ, ಇಷ್ಟು ದಿನ ಸುಮ್ಮನೆ ಇದ್ದು ಈಗ ಕೋರ್ಟ್ ಹೋಗ್ತಿದ್ದೀರಲ್ಲ, ಏನು ಸಮಾಚಾರ ಅಂತ ಹೇಳಿ ಅಪೇಕ್ಷೆ ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ ದೊಡ್ಡ ಸಾಹೇಬ್ರೆ ನೀವು ಕೆಲಸಕ್ಕೆ ಹೋಗ್ತಾ ಇದ್ದೀರಲ್ಲ, ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಅಜಿತ್ ಸಹ ಮಾವ ಆಲ್ the best, congratulations ಅಂತ ಹೇಳ್ತಾರೆ. Thank you ಅಂತ ಹೇಳಿಬಿಟ್ಟು ಇನ್ನು ಭೂಮಿ ಇದ್ದವಳು ತುಂಬ ಖುಷಿ ಆಗ್ತಾ ಇದೆ, ನೀವು ತಗೊಳ್ಳೋ ಕೇಸೆಲ್ಲನೂ ಕೂಡ ಗೆಲ್ಲಿ, ನಿಮಗೆ ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು ದೇವರು ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ನಾನು ಗೆದ್ದೇ ಗೆಲ್ತೀನಿ, ಸೊ ನೀನು ಸೋಲೋದಕ್ಕೆ ರೆಡಿಯಾಗಿದ್ಯಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ ಶ್ರವಣ್ ಅವರು. ಮೊದಲನೇ ಕೇಸ್ ಯಾವುದಪ್ಪ ಅಂದರೆ ನಾನು ವೀರಣ್ಣನ ಕೇಸ್ನ ತಗೋತೀನಿ, ನಿಮ್ಮ ಅಮ್ಮ ತಪ್ಪು ಮಾಡಿದರೆ ಜೈಲು ಹಾಕಿಸ್ತೀನಿ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಭೂಮಿ ಅಲ್ಲಿಂದ ಬೇಜಾರು ಮಾಡಿಕೊಂಡು ಹೋಗ್ಬಿಡ್ತಾಳೆ ಶಾಕಾಗಿ. ಇನ್ನು ಶ್ರವಣ್ ಮನೆಯವರು ಹತ್ರನೂ ಎಲ್ಲ ಆಶೀರ್ವಾದ ತಗೋತಾರೆ. ಅಮ್ಮ ನನಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡು ಅಂತ ಹೇಳಿಬಿಟ್ಟು ಇವರೆಲ್ರಿಗೂ ಅದೇ ಬೇಕಾಗಿರುತ್ತೆ. ಆದರೆ ಭೂಮಿಗೆ ಇದನ್ನು ತಡ್ಕೊಳ್ಳೋಕ್ಕೆ ಶಕ್ತಿನೇ ಇರಲ್ಲ. ಶ್ರವಣ್ ತುಂಬ ಒಳ್ಳೆ ಲಾಯರ್, ನ್ಯಾಯಕ್ಕೆ ಬೆಲೆ ಕೊಡೋರು ಅಂತ ಹೇಳಿಬಿಟ್ಟು ಭೂಮಿಗೆ ಗೊತ್ತಿರುತ್ತೆ. ಆದರೆ ಇವರೇ ವಿರುದ್ಧವಾಗಿ ನಿಂತ್ಕೊಂಡ್ರೆ ಅಮ್ಮನ್ನ ಯಾವ ರೀತಿ ಬಿಡ್ಸೋಕ್ಕಾಗುತ್ತೆ ಅಂದ್ಬಿಟ್ಟು ರೂಮಲ್ಲಿ ಬಂದು ಭೂಮಿ ಹತ್ಕೊಂಡು ಕೂತಿರ್ತಾಳೆ. ಅಲ್ಲಿಗೆ ಅಜಿತ್ ಸಹ ಬರ್ತಾನೆ. ಬಂದು ಏನಾಯಿತು ಭೂಮಿ ಅಂದಾಗ, ಸಾಹೇಬ್ರೆ ನೀವು ಹೇಳ್ದಂಗೆ ನಿನ್ನೆ ನಾವು ಶ್ರವಣ್ ಸಾಹೇಬ್ರನ್ನ ಕೇಳೋಣ ಅಂತ ಅಂದ್ಕೊಂಡಿದ್ದು, ನಾವೀಗ ಇಕ್ಕಿರೋ ಲಾಯರ್ ಅಷ್ಟು ಗಟ್ಟಿಯಾಗಿ ಮಾತಾಡಿದ್ರು ಅಮ್ಮನ ಒಂದು ಸತಿನೂ ಬೇಲಿಂದ ಆಚೆ ಕರ್ಕೊಂಡು ಬರಲೇ ಇಲ್ಲ, ಬರೋಕ್ಕಾಗಲಿಲ್ಲ. ಈಗ ಶ್ರವಣ್ ಸರೇ ಅಮ್ಮನ ಕೇಸ್ನ ತಗೊಂಡ್ರೆ ಡೆಫಿನೆಟ್ ಅಮ್ಮ ಆಚೆ ಬರೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಆಗ ನೋಡು ಭೂಮಿ, ಯಾವ ಲಾಯರ್ ಏನೇ ತಗೊಂಡ್ರು ನಿಮ್ಮ ಅಮ್ಮನ ತಪ್ಪಿಲ್ಲ ಅಂದರೆ ನಿಮ್ಮ ಅಮ್ಮ ಆಚೆ ಬಂದೇ ಬರ್ತಾರೆ, ನೀನು ನನ್ನ ನಂಬು ಅಂದಾಗ, ಅಲ್ಲ ಸಾಹೇಬ್ರೆ, ಇಷ್ಟು ದಿನ ಶ್ರವಣ್ ಸಾಹೇಬ್ರು ನನ್ನ ವಿರುದ್ಧವಾಗಿ ಎಷ್ಟು ಯಾವತ್ತೂ ಇದ್ದಿದ್ದೇ ಇಲ್ಲ, ಆದರೆ ಇವತ್ತು ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತಲೇ ಗೊತ್ತಿಲ್ಲ ಅಂದಾಗ, ಅದಕ್ಕೂ ಕಾರಣ ಇದೆ ಭೂಮಿ. ಯಾಕೆ ಅಂದರೆ ಅವರಿಗೆ ನೀನು ನೀರಿಗೆ ಬಿದ್ದಿದ್ದ ಸಾಫ್ಟ್ ಕಾರ್ನರ್ ಇತ್ತು. ಆಮೇಲೆ ಈಗ ನಾವು ಅವ್ರ ಮಗಳನ್ನು ಯಾವತ್ತು ಮನಸ್ವಿನಿ ಅಂತ ಒಪ್ಕೊಂಡಿಲ್ವೋ ಅವತ್ತಿಂದ ಅವರಿಗೆ ನನ್ನ ಮೇಲೆ ಇರೋ ದ್ವೇಷ ನಿನ್ನ ಮೇಲೆ ತಿರುಗಿದೆ. ಹಾಗಾಗಿ ಈ ಕೇಸ್ನ ತಗೊಂಡು ಅದ್ರ ಬಗ್ಗೆ ಅವಳು ಕುಮ್ಮಕ್ಕಿದೆ, ಕುಮ್ಮಕ್ಕು ಕೊಟ್ಟಿದ್ದಾಳೆ ಅಶ್ವಿನಿ ಅಂತ ಹೇಳ್ತಿರ್ತಾರೆ. ಆಗ ಅಲ್ಲ ಸಾಹೇಬ್ರೆ, ಅಮ್ಮನ್ನ ನಾವು ಗ್ಯಾರಂಟಿ ಬಿಡಿಸ್ಕೊಂಡು ಬರೋಕ್ಕೆ ಆಗುತ್ತಾ, ಶ್ರವಣ್ ಸಾಹೇಬ್ರ ವಿರುದ್ಧ ಓಡೋಕ್ಕೆ ಆಗುತ್ತಾ ಅಂತಂದಾಗ, ನ್ಯಾಯ ತಕಡೀಲಿ ಯಾವತ್ತೂ ಸಾಕ್ಷಿಗಳಿದ್ರೆ ಯಾವತ್ತು ಸಾಕ್ಷಿ ಜಾಸ್ತಿ ಸಿಗುತ್ತೋ ಆವಾಗ ನಮ್ಮ ಕಡೆಗೆ ಆಗುತ್ತೆ. ನಿಮ್ಮ ಅಮ್ಮ ತಪ್ಪು ಮಾಡಿಲ್ಲ ಅಂತ ಅಂದರೆ ಒಂದು ಸಾಕ್ಷಿ ಸಿಕ್ಕಿದ್ರು ಸಾಕು ಭೂಮಿ, ನಾನು ನಿಮ್ಮ ಅಮ್ಮನ್ನ ಆದಷ್ಟು ಬೇಗ ಆಚೆ ಕರ್ಕೊಂಡು ಬರ್ತೀನಿ, ಟೈಮ್ ಆಯಿತು, ನೀನು ಹೆದರ್ಕೋಬೇಡ, ನಾನಿದ್ದೀನಿ, ನನ್ನ ಜೊತೆ ಅವರು ಎಂಥ ಲಾಯರ್ ಆದರೂ ಸರಿ ಅಮ್ಮನ ಬಿಡಿಸೋ ಜವಾಬ್ದಾರಿ ನಂದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸಾಹೇಬ್ರೆ ಬರೀ ನಿನ್ನನ್ನು ಟೀ ಅಂಗಡಿ ಹತ್ರ ಬಿಟ್ಟು ಹೋಗ್ತೀನಿ ಬಾ ಅಂತ ಅಂದಾಗ, ಸಾಹೇಬ್ರೆ ನಾನು ನಿಮ್ಮ ಜೊತೆ ಕೋರ್ಟ್ಗೆ ಬರ್ತೀನಿ ಅಂತ ಹೇಳಿ ಭೂಮಿ ಹೇಳ್ತಾರೆ. ಆಗ ಇಲ್ಲ ಭೂಮಿ ಬೇರೆ ಬೇಡ ಅಂದಾಗ, ಯಾಕೆ ಸಾಹೇಬ್ರೆ ಈ ತಾಳಿ ಇದೆ ಅಂತ ಅಂದಾಗ, ಅಲ್ಲ ತಾಳಿನ ನಾನು ಹೆಂಗಾದರೂ ಮಾಡಿ ಬಚ್ಚಿಟ್ಕೊಂಡು ಬರ್ತೀನಿ ಸಾಹೇಬ್ರೆ, ದಯವಿಟ್ಟು ನನ್ನ ಕರ್ಕೊಂಡು ಹೋಗಿ ಅಂದಾಗ, ನೋಡು ಈ ತಾಳಿ ಇದೆ, ನಿಮ್ಮ ಅಮ್ಮ ಏನಾದ್ರು ನೋಡಿಬಿಟ್ರೆ ಅಂತಂದಾಗ, ಅಲ್ಲ ಭೂಮಿ ಎಲ್ಲರಿಗೂ ಗೊತ್ತಾಗುತ್ತೆ ಅಲ್ಲಿ ಹೇಳ್ತಾ ಇರೋದು, ಅರ್ಥ ಮಾಡ್ಕೊ, ಅಲ್ಲಿರೋದು ಶ್ರವಣ್ ಸಾಹೇಬ್ರಿದ್ದಾರೆ, ಮಾವನಿಗೆ ಏನಾದರೂ ಗೊತ್ತಾದರೆ ನಿಮ್ಮ ಅಮ್ಮನಿಗೆ ಗೊತ್ತಾದರೆ ಕೇಳ್ತಾರೆ, ಆಗ ಏನಾದರೂ ಹೇಳ್ಬೋದು ನೀನು ಅಜಿತ್ ಎಲ್ರಿಗೂ ಕೂಡ ಅಂತ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಅಂತ ಅಂದಾಗ ಹೇಳ್ತಾ ಇರ್ತಾರೆ. ಅವರಿಗೇನಾದರೂ ನಾವು ಮದುವೆ ಆಗಿದ್ದೀವಿ, ಈ ಥರ ಮದುವೆ ಅಂತ ಗೊತ್ತಾದರೆ ಇಲ್ಲಿ ಅವರು ಬೇಜಾರು ಮಾಡ್ಕೋತಾರೆ. ಹಾಗೆ ಅಶ್ವಿನಿ ಬಂದುಬಿಟ್ಟು ಸ್ವೀಟ್ ತೊಗೊಳ್ಳಿ ಅಜಿತ್ ಅಂತ ಹೇಳಿ ಸ್ವೀಟ್ನ ಕೊಡೋಕೆ ಬರ್ತಾರೆ. ಆಗ ಪ್ರಾಬ್ಲಮ್ ಆಗುತ್ತೆ, ಬೇಡ ಅಂತ ಅಜಿತ್ ಭೂಮಿಗೆ ಸಮಾಧಾನ ಪಡಿಸಿ ಕರ್ಕೊಂಡು ಬರ್ತಾರೆ, ಬಾ ಹೋಗೋಣ ಅಂತ ಹೇಳಿ. ಇನ್ನು ಈ ಕಡೆ ನಾಟಕ ಸ್ಟಾರ್ಟ್ ಮಾಡಿರ್ತಾರೆ. ಕೊಡೋಕ್ಕೆ ಹೋಗ್ತಾರೆ ಸ್ವೀಟ್ನ. ಆಗ ಇದರಲ್ಲಿ ಅಂತ ಅಂತ ಹೇಳಿಬಿಟ್ಟು ನಿನ್ನ ಸ್ವೀಟ್ ನನಗೆ ಏನು ಬೇಡ, ನಿನ್ನಂಥ ಸಾಫ್ಟ್ ಕಾರ್ನರ್ ನಿಮ್ಮ ಅಪ್ಪನ ಚುಚ್ಚು ಕುಮ್ಮಕ್ಕು ಏನು ಬೇಡ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಜಿತ್, ನಿನಗೆ ಏನು ಕೋಪ ಇದ್ದರೂ ನನ್ನ ಮೇಲೆ ಮಾತಾಡು, ನನ್ನ ಮಗಳ ಮೇಲಲ್ಲ ನೀನು ಕೂಗಾಡೋದು ಅಂತ ಹೇಳಿ ಶ್ರವಣ್ ಎದ್ದು ಬರ್ತಾರೆ. ನೋಡಿ ಮಾವ, ನಾನು ಯಾರ ಮೇಲೂ ಕೂಡ ಕೂಗಾಡ್ತಿಲ್ಲ, ನಾನು ನ್ಯಾಯದ ಪರವಾಗಿದ್ದೀನಿ. ಇಷ್ಟು ದಿನ ಇಳ್ದಿರುವಂಥ ಒಂದು ಕೇಸ್ ಕೆಲಸನ ಬಂದ್ಬಿಡ್ತಾ ಯಾಕೆ ನಿಮ್ಮ ಮಗಳು ಇಲ್ಲಿದ್ದಾರಲ್ಲ ಅಂತ ಈ ಕೆಲಸನ ತಗೊತಾ ಇರೋದು, ಹೇಳಿದ್ದಾರೆ ಅಂತ ತಗೊತಾ ಇರೋದು ಅಷ್ಟೇನಾ? ಭೂಮಿ ತಾಯಿ ಯಾವುದೇ ತಪ್ಪು ಮಾಡಿಲ್ಲ ಅಂತ 100ಕ್ಕೆ 200% ಹೇಳ್ತಾ ಇದ್ದೀನಿ. ನೀವು ಈ ಕೇಸ್ನ ತಗೊಂಡು ಈ ಅಂತ ಇದ್ದೀರಾ ಅಂತ ಹೇಳಿಬಿಟ್ಟು ಫುಲ್ ವಾದ ವಿವಾದ ಮಾಡ್ತಾ ಇರ್ತಾರೆ. ಸಂಗೀತ ಇದ್ದವರು ಅಜಿತ್, ಏನೋ ಇದು ಮನೇನ ರಣರಂಗ ಮಾಡ್ತಾ ಇದೆಯಲ್ಲೋ ಮಾವ ಅಳಿಯ, ನೀವು ಈ ಥರ ಜಗಳ ಆಡೋದು ಎಷ್ಟರ ಮಟ್ಟಿಗೆ ಸರಿನೋ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ದಯವಿಟ್ಟು ಸಾಹೇಬ್ರೆ, ದಯವಿಟ್ಟು ಜಗಳ ಆಡಬೇಡಿ, ನಿಮ್ಮ ಕಾಲಿಗೆ ಬೀಳ್ತೀನಿ. ಈ ರೀತಿ ಜಗಳ ಆಡಿದ್ರೆ ನನ್ನ ಮೇಲೆ ತಪ್ಪಾಗ್ತಾರೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇನ್ನು ದೊಡ್ಡ ಸಾಹೇಬ್ರೆ, ನೀವು ಅಷ್ಟೇ, ನೀವು ನನ್ನ ಒಬ್ಬ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಬೆಳೆಸಿದ್ದೀರಾ. ಅವತ್ತು ನಮ್ಮಪ್ಪ ಸತ್ತಾಗ ಅಪ್ಪನ ಈ ಚಿತೆಗೆ ನೀವು ನನ್ನ ಹೆಗ್ಲ ಮೇಲೆ ಕೈ ಹಾಕಿ ಕೊಳ್ಳಿ ಇಡಿಸಿದ್ದೀರಾ. ಅವತ್ತು ನನ್ನ ತಂದೆನೇ ನನ್ನ ಹಿಂದೆ ಇದ್ದಾರೆ ಅನ್ನೋ ಥರ ಅನಿಸೋ ಥರ ಅನಿಸಿತ್ತು. ಆಮೇಲೆ ಎಲ್ಲ ಸುಟ್ಟೋದಾಗ ಹೋಟೆಲ್ ನೀವು ನನಗೆ ಅಂಗಡಿ ತಂದುಕೊಟ್ಟು ಇವತ್ತು ಅದು ಕೂಡ ತುಂಬ ಇಷ್ಟ ಆಗಿತ್ತು. ನನ್ನ ಜೊತೆ ಇದ್ದಾರೆ, ಅದು ನಮ್ಮ ಅಪ್ಪನ ಥರನೇ ಅಂತ ಅನ್ನಿಸ್ತಿತ್ತು. ಮಾಡಿಕೊಟ್ಟಿದ್ದು ಅಷ್ಟೇ ಪ್ರೀತಿಯಿಂದ ನೀವು ಮಾಡಿಕೊಟ್ಟಿದ್ದೀರಾ ಅಂತ ಅನ್ನೋದಕ್ಕೆ ಅಂದ್ಕೊಂಡಿದ್ದೆ. ಅಪ್ಪ ಸತ್ತಾಗ ನೀವು ನನ್ನ ಅಪ್ಪ ಆಗಿದ್ದೀರಾ ಅಂತ ಹೇಳಿಬಿಟ್ಟು ಖುಷಿ ಪಡ್ತಾ ಇದ್ದೆ. ನೀವು ನನ್ನ ಜೊತೆ ಇದ್ದರೆ ಅಪ್ಪನೇ ಇದ್ದಾರೆ ಅಷ್ಟು ಅನ್ನೋಷ್ಟು ಆ ಪ್ರೀತಿ ವಿಶ್ವಾಸ ನಂದು. ಈಗ ಈ ರೀತಿ ಮಾತಾಡಿದ್ದು ಸ್ವಲ್ಪ ನೋವಾಯಿತು ಅಷ್ಟೇ, ಅದು ಬಿಟ್ಟರೆ ಸಾಹೇಬ್ರೆ ಹೆಂಗೆಲ್ಲ ಮಾತಾಡ್ತಾ ಇದ್ದರೆ ಅಂತ ಬೇಜಾರು ಮಾಡ್ಕೋಬೇಡಿ. ನೀವು ಯಾವತ್ತಿದ್ರೂ ನನ್ನ ಅಪ್ಪನ ಸ್ಥಾನದಲ್ಲೇ ಇರ್ತೀರಾ ದೊಡ್ಡ ಸಾಹೇಬ್ರೆ. ಆದರೆ ಅಮ್ಮನ ಕೇಸ್ ತಗೊಂಡು ನನ್ನ ವಿರುದ್ಧವಾಗಿಲ್ಲ, ಅಮ್ಮನ ವಿರುದ್ಧವಾಗಿ ಅಮ್ಮ ಯಾವತ್ತೂ ಅಪ್ಪನ ಕೊಲೆ ಮಾಡಿಲ್ಲ ಸಾಹೇಬ್ರೆ, ನಿಮಗೆ ಯಾಕಿದು ಅರ್ಥ ಆಗ್ತಿಲ್ಲ ಇಲ್ಲ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ನೀವು ಇಷ್ಟೊಂದು ಒಳ್ಳೆಯದು ಮಾಡ್ತಿದ್ದೀರಾ ನನ್ನ ಮಗಳು ಅಂತ ಹೇಳಿ ಅಂತಿದ್ದೀರಾ, ನಾನು ಯಾವತ್ತಾದರೂ ಆ ತಪ್ಪನ್ನು ಮಾಡ್ತೀನಾ? ನಾನೇ ತಪ್ಪು ಮಾಡಿಲ್ಲ ಅಂದರೆ ಅಮ್ಮ ತಪ್ಪು ಮಾಡ್ತಾರಾ ಸಾಹೇಬ್ರೆ? ದಯವಿಟ್ಟು ದಯವಿಟ್ಟು ಈ ಕೇಸ್ನ ಕಂಡು ಅಮ್ಮನ ಅಪರಾಧಿ ಅಂತ ಸ್ಥಾನದಲ್ಲಿ ನಿಲ್ಲಿಸಬೇಡಿ ಅಂತ ಹೇಳಿ ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ ಅಂತ ಹೇಳಿಬಿಟ್ಟು ಕೇಳ್ಕೊತಾ ಇರ್ತಾಳೆ ಭೂಮಿ. ಈ ಕಡೆ ಶ್ರವಣಿ ಕೇಸಿಂದ ಆಚೆ ಬನ್ನಿ ಸಾಹೇಬ್ರೆ, ಯಾಕಂದರೆ ಅಮ್ಮ ಏನು ತಪ್ಪೇ ಮಾಡಿಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಸಾಹೇಬ್ರೆ, ನೀವು ಲಾಯರ್ ಕೆಲಸ ಮಾಡೋದು ಒಳ್ಳೆಯದು, ಆದರೆ ಆ ಅಮ್ಮನ ವಿರುದ್ಧವಾಗಿ ಮಾಡ್ತೀನಿ ಕೆಲಸ ಅಂತಂದ್ರಲ್ಲ, ಅಮ್ಮ ತಪ್ಪು ಮಾಡೇ ಇಲ್ಲ ಸಾಹೇಬ್ರೆ, ದಯವಿಟ್ಟು ನನ್ನ ನಂಬಿ, ನಿಮಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ಅಮ್ಮನ್ನು ನಂಬಿ ಅಂದಾಗ ಈ ಕಡೆ ಶ್ರವಣ ಅವಳ ಮಾತನ್ನೆಲ್ಲ ಕೇಳ್ತಿದ್ರೆ ಒಂಥರ ತನ್ನ ಮಗಳೇ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾಳೆ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಅವರು ಎಲ್ಲಿ ಕರಗ್ಬಿಡ್ತಾರೋ ಅನ್ನೋಷ್ಟು ಲೆವೆಲಲ್ಲಿ ಇರ್ತಾರೆ. ಭೂಮಿ ಮಾತುಗಳನ್ನ ಈ ರೀತಿ ಇರುತ್ತೆ. ಯಾಕಂದರೆ ಭೂಮಿ ತಾಯಿ ಯಾವುದೇ ತಪ್ಪನ್ನು ಮಾಡಿಲ್ಲ. ಸೊ ಹಾಗಾಗಿ ಭೂಮಿ ವಾದನ ಮಾಡ್ತಾ ಇರ್ತಾಳೆ. ಆದರೆ ಈ ಅಶ್ವಿನಿ ದೇವ್ಯಾನಿ ಇದ್ದವರು ಎಷ್ಟು ನಾಟಕನ ಆಡ್ತಾ ಇದ್ದಾಳೆ ಇವಳು ಇವರ ಅಮ್ಮನ ಉಳಿಸ್ಕೊಳ್ಳೋದಕ್ಕೋಸ್ಕರ ಈ ಈ ಅಂತ ಹೇಳಿ ಶ್ರವಣಲ್ಲಿ ಕರ್ಕೋಗ್ತಾನೋ ಅಂತ ಹೇಳಿ ದೇವ್ಯಾನಿ ಒಳಗಡೆ ಸಂಕಟ ಪಟ್ಕೊಂಡು ಭೂಮಿ ಇದ್ದವಳು, ಸಾಹೇಬ್ರೆ ನಿಮ್ಮ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಅಮ್ಮನ ವಿರೋಧ ಈ ಕೇಸನ್ನ ತಗೋಬೇಡಿ, ನಿಮ್ಮ ಕಾಲಿಗೆ ಬಿದ್ದು ಕೇಳ್ಕೊತೀನಿ ಅಂದಾಗ ಸಂಗೀತ ಇದ್ದವರು, ಲೋ ಶ್ರವಣ್, ಭೂಮಿ ಕಾಲಿಗೆ ಬಿದ್ದು ಕೇಳ್ಕೊತಾ ಇದ್ದಾಳೆ ಕಣೋ, ಏನೋ ನೀನು, ಅವಳು ಹೇಳಿದ್ದು ನಿಜನೇ ಆಗಿರುತ್ತೆ, ದಯವಿಟ್ಟು ಈ ಕೇಸನ್ನ ತಗೋಬೇಡ ಕಣೋ, ಈ ಕೇಸ್ ಬೇಡ ಕಣೋ ಅಂತ ಹೇಳಿ ಯಾವುದಾದ್ರೂ ಕೇಸ್ ತಗೊಂಡು ಮಾಡು, ಈ ಕೇಸ್ ಯಾಕೆ ಅಂತ ಹೇಳಿಬಿಟ್ಟು ಸಂಗೀತನೂ ಸಹ ಹೇಳ್ತಾ ಇರ್ತಾಳೆ. ಆಗ ಆದರೆ ಶ್ರವಣ್ಗೆ ಏನು ಮಾತಾಡೋಕ್ಕೆ ಇಲ್ಲ, ಯಾಕಂದರೆ ಮಗಳಿಗೆ ಮಾತು ಕೊಟ್ಬಿಟ್ಟಿದ್ದೀನಿ ಅಂತಾನಲ್ಲ. ಅಶ್ವಿನಿಗೆ ಈ ಕೇಸ್ ನಾನು ತಗೋತೀನಿ, ಅಪರಾಧಿಗೆ ಶಿಕ್ಷೆ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಹಾಗಾಗಿ ಏನು ಮಾತಾಡ್ತಿರಲ್ಲ. ನಂತರ ಅಶ್ವಿನಿ ಇದ್ದವಳು, ಅಪ್ಪ ಯಾಕೆ ಏನು ಮಾತಾಡ್ತಿಲ್ಲ, ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಅದು ಹೇಳಪ್ಪ, ಅಪರಾಧಿಗೆ ಯಾವತ್ತಿದ್ರೂ ಶಿಕ್ಷೆ ಆಗಬೇಕು ಹೊರತು ನಿರಪರಾಧಿಗೆ ಆಗಬಾರ್ದು ಅಂತ ಹೇಳಿಬಿಟ್ಟು ಅಶ್ವಿನಿಗೂ ಸಹ ಹೇಳ್ತಾಳೆ. ಆಗ ಸರಿ ಮಗಳೇ, ನೀನು ಹೇಳ್ದಂಗೆ ಆಗಲಿ, ನಾನು ಈ ಕೇಸ್ನ ತಗೋತೀನಿ ಅಂತ ಹೇಳಿಬಿಟ್ಟು ಅಜಿತ್ ಭೂಮಿಗೆ ವಿರುದ್ಧವಾಗಿಯೇ ಮಾತಾಡ್ತಾನೆ ಇರ್ತಾನೆ ಶ್ರವಣ್. ಇಲ್ಲಿ ಭೂಮಿ ಕಣ್ಣೀರಿರ್ತಾ ಈ ಅಶ್ವಿನಿ ಮಾತುಗಳನ್ನ ಹೆಚ್ಚಾಗ್ಬಿಟ್ಟಿರುತ್ತೆ ಶ್ರವಣ್ಗೆ. ಆದರೆ ಅಜಿತ್ ಯಾವತ್ತೂ ಭೂಮಿನ ಬಿಟ್ಕೊಡಲ್ಲ. ಯಾಕಂದರೆ ಭೂಮಿಗೆ ಎಷ್ಟೇ ಕಷ್ಟ ಆದ್ರೂ ಸಹ ಶ್ರವಣ್ ಏನೇ ಮಾಡೋಕ್ಕೆ ಹೋದ್ರೂ ಭೂಮಿ ಅಜಿತ್ ನಿನ್ನ ಗಂಡ ಅಂತ ಹೇಳಿಬಿಟ್ಟು ಅದನ್ನೇ ನೆನೆಸ್ಕೊತಾ ಇರ್ತಾರೆ. ಆಗ ಇಲ್ಲ ಅಂತ ಹೇಳಿಬಿಟ್ಟು ಭೂಮಿನ ಮೇಲೆ ಎಬ್ಬರಿಸ್ತಾರೆ. ಆಗ ಶ್ರವಣ್ ಎದುರುಗಡೆ ನಿಂತು ಅಜಿತ್ ಚಾಲೆಂಜ್ ಮಾಡ್ತಾ ಇದ್ದರೆ ನಾನು ಭಾಗ್ಯಮ್ಮನ ಹಚ್ಚೆ ಬಿಡಿಸ್ಕೊಂಡಿದ್ದೀನಿ, ನೋಡೋಣ. ಆಗ ಇದ್ದರೆ ಲೈಕ್, ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.